ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಸೊಂಟಿ ಬೆಳ್ಳುಳ್ಳಿ ಪೇಸ್ಟ್. ಸೊಂಟಿ ಬೆಳ್ಳುಳ್ಳಿ ಪೇಸ್ಟು ಮಾಡೋದು ಹೇಗೆ ನೋಡೋಣ. ಇದು ಜವಾರಿ ಬೆಳ್ಳುಳ್ಳಿ ಒಂದು ಬಟ್ಲ ತೊಗೊಂಡಿದ್ದೀನಿ. ನಂತರ ಇದು ಹಸಿ ಜ ಹೈಬ್ರಿಡ್ ಬೆಳ್ಳುಳ್ಳಿ, ಇದು ಇದನ್ನು ಒಂದು ಬಟ್ಲ ತೊಗೊಂಡಿದ್ದೀನಿ. ಎರಡು ಬಟ್ಲ ಬೆಳ್ಳುಳ್ಳಿಗೆ ಒಂದು ಬಟ್ಲ ನಾವು ಶುಂಠಿಯನ್ನು ತೊಗೋಬೇಕು. ನಂತರ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ, ಒಂದು ಲೋಟದಷ್ಟು ಎಣ್ಣೆ. ಇದನ್ನು ಫಸ್ಟು ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡು ಇದು ಜವಾರಿ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ನಂತರ ಇದು ಶುಂಠಿ, ಇದು ಹಸಿ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಹೈಬ್ರಿಡ್ ಹೈಬ್ರಿಡ್ ಬೆಳ್ಳುಳ್ಳಿ ಇದು ನೋಡಿ. ಈ ಥರ ಸಿಪ್ಪೆ ತಕ್ಕೊಂಡು ನಾವು ಇಟ್ಕೋಬೇಕು. ಸ್ವಲ್ಪ ಉಪ್ಪು, ಉಪ್ಪನ್ನು ಇಷ್ಟು ಹಾಕ್ಕೊಂಡ್ರೆ ಸಾಕು. ಇದ್ರ ಜೊತೆಗೆ ಒಂದು ಅರ್ಧ ಲೋಟ ಎಣ್ಣೆಯನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ನೋಡ್ಕೊಂಡು ಮತ್ತೆ ಹಾಕ್ಕೋಬೇಕು. ನೋಡಿ, ಇದನ್ನು ನುಣ್ಣಗೆ ನಾವು ರುಬ್ಕೊಂಡು ಬರೋಣ. ನೋಡಿ, ಇದಕ್ಕೆ ಇನ್ನೊಂದು ಸ್ವಲ್ಪ ನಾವು ಎಣ್ಣೆನ ಹಾಕ್ಕೊಳ್ಳೋಣ. ಇದಕ್ಕೆ ನೀರು ಮುಟ್ಟಿಸಬಾರ್ದು, ನಾವು ಬರೀ ಎಣ್ಣೆ ಹಾಕ್ಕೊಂಡೆ ನಾವು. ನೋಡಿ, ಇದರಿಂದ ಒಂದು ಲೋಟ ಎಣ್ಣೆ ಹಾಕಿದ್ದೀನಿ ಇವಾಗ ರುಬ್ಬಲಿಕ್ಕೆ. ನೋಡಿ, ಈ ಥರ ನುಣ್ಣಗೆ ನಾವು ರುಬ್ಕೋಬೇಕು. ಈ ಥರ ಈ ಥರ ನುಣ್ಣಗೆ ರುಬ್ಕೊಂಡ್ರೆ, ಇದು ನಾನು ಬರೀ ಎಣ್ಣೆನೇ ಹಾಕ್ಕೊಂಡಿರೋದು, ಒಟ್ಟೆ ನಾನು ನೀರು ಹಾಕ್ಕೊಂಡೇ ಇಲ್ಲ ಇದಕ್ಕೆ. ಈ ಥರ ಮಾಡಿದ್ರೇ ನಾವು ತಿಂಗ್ಳುಗಟ್ಟಲೆ ನಾವು ಇದನ್ನು ಸೊಂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತಿಂಗ್ಳುಗಟ್ಟಲೆ ಇಟ್ಕೊಂಡು ಯೂಸ್ ಮಾಡ್ಬೋದು. ಈಗ ಇದನ್ನು ಒಂದು ಡಬ್ಬಿಗೆ ಹಾಕ್ಕೊಳ್ಳೋಣ. ಗಾಜಿನ ಬಾಟ್ಲಿಗೆ ಇಲ್ಲಾಂದರೆ ಇಂಥ ಪ್ಲಾಸ್ಟಿಕ್ ಡಬ್ಬಿಗೆ ನಾವು ಹಾಕ್ಕೊಂಡು ಇಟ್ಕೋಬೇಕು. ನೋಡಿ, ಈ ರೀತಿ.
ನಾನು ಒಂದು ಅರ್ಧ ಕೆ ಜಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಕಾಲು ಕೆ ಜಿ ಶುಂಠಿನ ತೊಗೊಂಡು ಮಾಡಿರೋದು ಇದು. ನೀವು ಅಳತೆ ಪ್ರಕಾರ ಮಾಡಬೇಕಿದನ್ನ. ನೋಡಿದು ಇಷ್ಟಾಗಿದೆ. ಇವಾಗ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತೀನಿ ಮೇಲೆ. ಅದು ಸೊಂಟಿ ಬೆಳ್ಳುಳ್ಳಿ ಪೇಸ್ಟು ಕಪ್ಪಾಗಬಾರ್ದಲ್ಲ, ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೋಬೇಕು ಹಿಂಗೆ ಮೇಲೆ. ಆವಾಗ ಕಪ್ಪಾಗಲ್ಲ ಸೊಂಟಿ ಬೆಳ್ಳುಳ್ಳಿ ಪೇಸ್ಟು. ನೋಡಿ, ಈ ರೀತಿ ಈ ರೀತಿ ಮಾಡಿಕೊಂಡು ನಾವು ಇಟ್ಕೋಬೇಕು. ಅದು ಸೊಂಟಿ ಬೆಳ್ಳುಳ್ಳಿ ಪೇಸ್ಟು ಮುಳುಗಿರ್ಬೇಕದು, ಎಣ್ಣೆಯಲ್ಲಿ ಮುಳುಗಿರ್ಬೇಕು. ಆ ರೀತಿ ನಾವು ಹಾಕ್ಕೋಬೇಕು. ನೋಡಿ, ಇವಾಗ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿದರೆ ಸಾಕು. ನೋಡಿ, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ನೀವು ಮನೆಯಲ್ಲಿ ಮಾಡಿ ಇದೇ ರೀತಿ ಇಟ್ಕೊಳ್ರಿ, ತುಂಬ ದಿನ ಬಾಳ್ಕೆ ಬರುತ್ತೆ ಸೊಂಟಿ ಬೆಳ್ಳುಳ್ಳಿ ಪೇಸ್ಟು. ಧನ್ಯವಾದಗಳು.